ಗೆಳೆಯರೇ, ನಾವೀಗ ಏನು ಈ ಒಂದು <laughs> ಬಾಬಾ ಬುಡ್ಡನ್ಗಿರಿ ಮತ್ತು ಮುಳ್ಳಯ್ಯನಗಿರಿ ಈ ಒಂದು ಪ್ರವಾಸಿ ತಾಣಕ್ಕೆ ಆಗಮಿಸಿ ಸೊ ಇಲ್ಲಿನ ಒಂದಷ್ಟು ವಿಡಿಯೋ ವೀಕ್ಷಣೆಯನ್ನು ಸೆರೆ ಹಿಡಿದಿರ್ತೀವಿ. ಇಲ್ಲಿ ಬಹಳ ವಿಶೇಷ ಏನಪ್ಪ ಅಂದರೆ ಸುತ್ತಮುತ್ತ ಒಂದು ಬ್ಯೂಟಿಫುಲ್ ಆಗಿರ್ತಕ್ಕಂಥ ವ್ಯೂ ಸಿಗುತ್ತೆ. ಹಾಗೆ ಈ ಒಂದು ಬಾಬಾ ಬುಡನ್ಗಿರಿ ಏನಿದೆ, ಸೊ ಈ ಒಂದು ದತ್ತಾತ್ರೇಯ ಈ ನಮ್ಮ ದತ್ತಾತ್ರೇಯ ಪೀಠ ಅಂತ ಕರೀತಾರೆ. ಸೊ ಈ ಒಂದು ಸ್ಥಳಕ್ಕೆ ನಿಮಗೆ ರಸ್ತೆಯನ್ನು ಸಹ ಮಾಡಿರ್ತಾರೆ, ಅಲ್ಲಿ ತನಕ ರಸ್ತೆ ಕಲ್ಪಿಸಿಕೊಟ್ಟಿದ್ದಾರೆ. ಆ, ಇಲ್ಲಿ ವಿಶೇಷ ಏನಪ್ಪ ಅಂದರೆ ಇಲ್ಲಿ ಬರ್ತಕ್ಕಂಥ ಪ್ರವಾಸಿಗರು ಆರಾಮಾಗಿ ಕಾಲವನ್ನು ಕಳೀಬೋದು. ಅವ್ರಿಗೆ ಯಾವುದೇ ತರಹದ ನಿರ್ಬಂಧಗಳಿಲ್ಲ, ಯಾವುದೇ ತರಹದ ಅಡೆತಡೆಗಳಿಲ್ಲ. ಭಾಳ ಖುಷಿಯಾಗುತ್ತೆ ಇವರ ಒಂದು ಈ ಒಂದು ಸ್ಥಳಕ್ಕೆ ಬರ್ತಕ್ಕಂಥ ಪ್ರವಾಸಿಗರು ನಿಜಕ್ಕೂ ಪುಣ್ಯ ಮಾಡಿದ್ರು ಅಂತ ಹೇಳ್ಬೋದು. ಯಾಕೆಂದ್ರೆ ನೋಡಿ, ಈ ಥರ ವಿಶಾಲವಾಗಿ ಪ್ರಶಾಂತವಾಗಿ ನಾವು ಆರಾಮಾಗಿ ಇಲ್ಲಿ ಸಮಯವನ್ನು ಕಳೀಬೋದು. ಯಾಕಂದ್ರೆ ಕೆಲವೊಂದು ಪ್ರವಾಸಿ ತಾಣಗಳಲ್ಲಿ ನಾವು ಗಮನಿಸ್ತೀವಿ, ಟಾರ್ಚರ್ ಮಾಡ್ಬಿಡ್ತಾರೆ. ಸೊ ಒಂದು ಪಾರ್ಕಿಂಗ್ ಇರ್ಬೋದು, ಮತ್ತೆ ಮತ್ತೊಂದು ಮಗದೊಂದು ಹಾಗೆ ಹೀಗೆ ಅಂತ ಹೇಳಿ ನಮ್ಮನ್ನ ತಲೆ ಕೆಡಿಸಿ ನಮ್ಮನ್ನ <laughs> ಕನ್ಫ್ಯೂಸ್ ಮಾಡ್ಬಿಡ್ತಾರೆ. ಬಟ್ ಆ ಥರ ಇಲ್ಲ ಇಲ್ಲಿ ಬಾಬಾ ಬುಡನ್ಗಿರಿಲಿ ಆ ರೀತಿ ಏನೂ ಕಾಣಲ್ಲ. ಯಾಕೆಂದ್ರೆ ಇಲ್ಲಿ ಒಂದು ಹೀನಾಂ ದತ್ತಾತ್ರೇಯ ಅಂದ್ಬಿಟ್ಟು ದಾದಾ ಫಿರ್ರವರ ಒಂದು ಆ, ಗದ್ದಿಗೆ ಇದೆ ಅಂತ ಹೇಳ್ಬೋದು. ನಮ್ಮ ಭಾಷೆಯಲ್ಲಿ ನಾವು ಗದ್ದಿಗೆ ಅಂತ ಹೇಳ್ತೀವಿ. ಸೊ ಗದ್ದಿಗೆ ಇದೆ ಅಂತ ಹೇಳ್ಬೋದು. ಇಲ್ಲಿ ಒಂದು ವಿಶೇಷವಾದ ಪೂಜೆಗಳನ್ನ ಮಾಡ್ತಾರೆ. ಹಾಗೆ ಎದುರುಗಡೆ ಆ ದೇವಿರಮ್ಮನ್ ಟೆಂಪಲ್ ಅಂದ್ಬಿಟ್ಟು ಅಲ್ಲೊಂದು ಸಹ ದೇವಸ್ಥಾನ ಇದೆ, ಅದು ಸಹ ಬಹಳ ಚೆನ್ನಾಗಿದೆ. ಅಲ್ಲಿ ಯಾವ ಥರ ಹೋಗ್ಬೇಕು ಅಂತ ಗೊತ್ತಿಲ್ಲ. ಬಟ್ ಏನು ಇಲ್ಲಿನ ಒಂದಷ್ಟು ವ್ಯೂವನ್ನ ಕಣ್ತುಂಬ್ಕೋಬೋದು. ಬಹಳ ಚೆನ್ನಾಗಿದೆ, ಬಹಳ ಅದ್ಭುತವಾಗಿದೆ. ನಂಗೆ ಭಾಳ ಭಾಳ ಖುಷಿ ಆಯಿತು. ನಾವು ನೆಕ್ಸ್ಟ್ ಕೆಮ್ಮಣ್ಣುಗುಂಡಿ ಪ್ಲ್ಯಾನ್ ಮಾಡಿದ್ವಿ, ಮಳೆ ಬಂದ ಕಾರಣ ಹಾಗೆ ನಮಗೆ ಸಮಯದ ಅಭಾವದ ಕಾರಣ ಸೊ ಮುಂದೊಂದು ಸಲ ಪ್ಲ್ಯಾನ್ ಮಾಡ್ತೀನಿ. ಬಟ್ ಬಾಬಾ ಬುಡನ್ಗಿರಿ ಏನಿದೆ, ಸೊ ಇಲ್ಲಿ ಬರ್ತಕ್ಕಂಥ ಪ್ರವಾಸಿಗರಿಗೆ ಹಬ್ಬವೋ ಹಬ್ಬ. ಯಾಕಂದರೆ ಒಂದು ಬ್ಯೂಟಿಫುಲ್ ಆದಂತಹ ವ್ಯೂ ಸಿಗುತ್ತೆ, ದರ್ಶನವನ್ನು ಪಡಿಬಹುದು. ನೋಡಿ, ಸೂರ್ಯ ಮುಳುಗುವ ಸಮಯ ಯಾವ ರೀತಿ ವ್ಯೂ ಸಿಗ್ತೈತೆ, ಎಷ್ಟು ಅದ್ಭುತವಾಗಿ ವ್ಯೂ ಸಿಗ್ತೈತೆ. ಆ ನೋಡಿ, what a beautiful ಅಮ್ಮ. ಛೇ, ಆಹಾ, ಇದ್ರೆ ನೋಡಿ ಇಂಥ ಸ್ಥಳದಲ್ಲಿ ಇರ್ಬೋದು, ಶೂಟಿಂಗ್ ಸ್ಪಾಟ್ ಅಂತ ಹೇಳ್ಬೋದು. ಒಂದು ಬ್ಯೂಟಿಫುಲ್ ಆಗಿ ಒಂದು ವಿಡಿಯೋಗಳು ತೆಗಿಬೋದು. ಸೊ ಒಂದು ರೀಲ್ಸ್ ಮಾಡ್ಬೋದಿತ್ತು, ಬಟ್ ಸಮಯದ ಅಭಾವ ಇದೆ. ನೋಡೋಣ, ಒಂದು ಪ್ರಯತ್ನ ಮಾಡ್ತೀನಿ. ನೋಡಿ ಹೇಗಿದೆ, ಹ್ಮ್ ಅದ್ಭುತ. ಈಗಾಗಲೇ ನಾವು ಆ ಮುಳ್ಳಯ್ಯನಗಿರಿ ಆ ಏನು ಪ್ರವಾಸಿ ತಾಣಕ್ಕೆ ಹೋಗಿದ್ದು, ತದನಂತರ ಈ ಒಂದು ಹೀನಂ ದತ್ತಾತ್ರೇಯ ಬಾಬಾ ಬುಡನ್ಗಿರಿಗೂ ಸಹ ಆಗಮಿಸಿರ್ತೀವಿ. ಬರುವಾಗ ನಮಗೆ ಮಳೆಯೋ ಮಳೆ. ಹಾಗೆ ಬರಬೇಕಾದ್ರೆ ಅಲ್ಲಿ ಒಂದು ಜಲಪಾತದ ವೀಕ್ಷಣೆ ಪಡಿತೀವಿ. ಆ ಹೆಸರೇನಪ್ಪ ಅದ್ರದ್ದು? ಆ ಜಲಪಾತದ ಹೆಸರೇನು ಅಲ್ಲಿ ಬರ್ಬೇಕಾರೆ?
ಯಾವ ಜಲಪಾತ? ಜರಿ.
ಆ ಜೇರಿ ಎಲ್ಲ ಕಣಪ್ಪ, ಅಲ್ಲಿ ಬರ್ಬೇಕಾರೆ ಅದು ಯಾವುದೋ ದೇವ್ರ ಹೆಸರು, ಮಂಗಮ್ಮನ ಅದ್ಯಾವುದೋ ಯಾವ್ದೋ.
ಹೊನ್ನಮ್ಮ ಫಾಲ್ಸ್.
ಹೊನ್ನಮ್ಮ ಹೊನ್ನಮ್ಮ.
ಹೊನ್ನಮ್ಮ, <laughs> ಹೊನ್ನಮ್ಮ ದೇವಿ ಜಲಪಾತ. ಹಾ, ಅಲ್ಲಿಗೆ ಹೋಗ್ತೀವಿ. ಹೊನ್ನಮ್ಮನೋ ಇಲ್ಲ ಬೇರೆ ಯಾವುದೋ ಇರಬೇಕು.
ಹೊನ್ನಮ್ಮ ಹೊನ್ನಮ್ಮ.
ಹೊನ್ನಮ್ಮನ? ಹಾ, ಹೊನ್ನಮ್ಮ, ಹೊನ್ನಮ್ಮ ದೇವಿ. ಹ್ಮ್, ಎಸ್. ಆ ಒಂದು ಜಲಪಾತಕ್ಕೆ ಭೇಟಿ ನೀಡಿ ತದನಂತರ ಈ ಒಂದು ಬಾಬಾ ಬುಡನ್ಗಿರಿಗೆ ಆ, ಏನೋ ಮಳೆಲೇ ನೆನ್ಕೊಂಡ್ ಬರ್ತೀವಿ. ಸೊ ಇಲ್ಲಿ ಬಂದ ತಕ್ಷಣ ನಮ್ಮ ಪುಣ್ಯಕ್ಕೆ ಮಳೆ ನಿಂತೋಗುತ್ತೆ, ಒಂದು ಒಳ್ಳೆ ಬ್ಯೂಟಿಫುಲ್ ಆದಂತಹ ವ್ಯೂ ಸಿಗುತ್ತೆ ನೋಡಿ, ಕಣ್ಣು ಮನ ಸೆಳೆಯುವಾಗಿದೆ. ಹ್ಮ್ ದಯವಿಟ್ಟು ನನ್ನ ಎಲ್ಲ ಪ್ರೀತಿಯ ಪ್ರವಾಸಿಗರಲ್ಲಿ, ಆ, ನಮ್ಮೆಲ್ಲ ಯೂಟ್ಯೂಬ್ ಚಾನಲ್, ಫೇಸ್ಬುಕ್ ಪೇಜ್ನ ಫಾಲೋವರ್ಸಲ್ಲಿ ಒಂದು ಮನವಿ ಮಾಡ್ಕೊಳ್ತೀನಿ. ದಯಮಾಡಿ ನನ್ನೆಲ್ಲ ವೀಡಿಯೋನ ವಾಚ್ ಮಾಡಿ ದಯವಿಟ್ಟು. ಯಾಕೆಂದರೆ ನಾವು ಇಲ್ಲಿಗೆ ಮಳೆ ಗಾಳಿ ಅನ್ನೋದು ನೋಡದೆ ನೆನ್ಕೊಂಡು ಬಂದು ಎಲ್ಲ ಚೆನ್ನಾಗಿ ವೀಡಿಯೋ ಸೇರೆ ಹಿಡ್ದಿರ್ತೀವಿ. ದಯವಿಟ್ಟು ಕಣ್ ತುಂಬ್ಕೊಳ್ಳಿ, ಹಾಗೆ ಒಂದು ಮೆಚ್ಚುಗೆಯನ್ನು ವ್ಯಕ್ತಪಡಿಸಿ, ಹಾಗೆ ತಾವು ಸಹ ಆಗಮಿಸಿ. ಆಹಾ ಹಾ, ಏನು ಬ್ರೇಕ್ ಆಗ್ತಾ ಅಣ್ಣವರು. ಸೊ ಇಲ್ಲಿ ಮತ್ತೊಂದು ವಿಚಾರ ಏನಪ್ಪಾ ಅಂದ್ರೆ ನೋಡಿ, ಸಮಯ ಬಂದು ಆರು ಇಪ್ಪತ್ತಾಗಿದೆ. ಇಲ್ಲಪ್ಪ ಟೈಮು. ಹಾ, ಸೊ ಇಲ್ಲಿ ಆರು ಇಪ್ಪತ್ತಾಗಿದೆ ಸಮಯ. ಆದ್ರೆ ಇಲ್ಲಿ ನೋಡಿದ್ರೆ ಏನೋ ಸಮಯ ಆಗಿಲ್ವೇನೋ ನಂಗಿದೆ. ಹ್ಮ್ ಅದೊಂದು ವಿಶೇಷ. ಆ ಬೆಳಕು ಇನ್ನೂ ಸಹ ಇದೆ. ಇಲ್ಲಿ ನೋಡಿ, ಆರು ಇಪ್ಪತ್ತೊಂದು. ಆ ಸಂಜೆ ಸಮಯ, ಸೂರ್ಯ ಮುಳುಗುವ ಸಮಯ. ಆದ್ರೆ ಕತ್ಲಂತೂ ಆಗಿಲ್ಲ, ಬೆಳಕಿದ್ದೇ ಇದೆ. ಅದೊಂದು ಖುಷಿ ಪಡ್ಬೇಕಾದಂತಹ ಒಂದು ವಿಚಾರ. ಸೊ ನಾವು ಸ್ವಲ್ಪ ಬೇಗನೆ ಓಡಬೇಕಾಗತ್ತೆ, ಯಾಕಂದ್ರೆ ಕತ್ಲಾದ್ರೆ ನಮಗೆ ಏನೋ ನಮ್ಮ ದ್ವಿಚಕ್ರ ವಾಹನ ಡ್ರೈವ್ ಮಾಡೋದು ಕಷ್ಟ ಆಗುತ್ತೆ. ಸ್ವಲ್ಪ ನಾವು ಕೆಳಗಡೆ ಏನು ಈ ತಿರುವುಗಳಿದೆ ಇದನ್ನ ಬಿಟ್ಟು ಹೋಗ್ಬಿಟ್ರೆ ನಮಗೆ ಬೆಟರ್ ಆ್ಯಂಡ್ ಗುಡ್ ಅಂತ ನನ್ನ ಒಂದು ಅಭಿಪ್ರಾಯ. ಸೊ ಮತ್ತೊಮ್ಮೆ ಮಗದೊಮ್ಮೆ ಈ ಒಂದು ಪ್ರವಾಸಿ ತಾಣದ ವೀಕ್ಷಣೆಯನ್ನು ಪಡೆಯುವುದರೊಂದಿಗೆ ಈ ವಿಡಿಯೋನ ಅಂತ್ಯಗೊಳಿಸ್ತಾ ಇದ್ದೀನಿ.